ಹಾಯ್, ನಾನು ನಿಮ್ಮ ಪ್ರೀತಿಯ ಸಿಂಧು, tharlemathu with sindhu ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭವಿಷ್ಯದ ಬಗೆಗಿನ ಒಂದು ಕಿವಿ ಮಾತು, ನನ್ನ ಅನುಭವ ನಿಮ್ಮ ಜೊತೆ. ದಯಮಾಡಿ ಕೇಳೇ ಕೇಳ್ತೀರಾ, ಕೇಳಲೇಬೇಕು. ಯಾಕೆಂದರೆ ನಿಮ್ಮ ಜೊತೆ ತಾನೇ ಮಾತಾಡ್ಲಿಕ್ಕೆ ಬರೋದು. I request you ಕಣ್ರಿ. ಏನಪ್ಪ ಇವತ್ತು ಮಾತಾಡ್ತೀಯಾ ಸಿಂಧು ಅಂತ ಅಂದರೆ, ಯಾವ ಅನುಭವ ಅಂತ ಅಂದರೆ, ಮನುಷ್ಯನಿಗೆ ಭವಿಷ್ಯದ ಬಗ್ಗೆ ಚಿಂತೆ ಇಲ್ಲ ಅಂದರೆ ಏನೆಲ್ಲ ಸಮಸ್ಯೆಗಳು ಉಂಟಾಗುತ್ತೆ. ಮನುಷ್ಯ ಅಂದ ಮೇಲೆ ಅದರಲ್ಲೂ ನಾವು ಬಹಳ ಪ್ರಮುಖವಾದ ವ್ಯಕ್ತಿಗಳು ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅಂತ ಅಂದರೆ ಏನು ಮಾಡಬೇಕು? ಬೇಸಿಕ್ಕಾಗಿ ಮೂರು ಕೆಲಸಗಳನ್ನು ಬಹಳ ಮುಖ್ಯವಾಗಿ ಮಾಡಲೇಬೇಕು. ಒಂದು ಹಣ ಸಂಗ್ರಹ, ಇನ್ನೊಂದು ಆರೋಗ್ಯ ಸಂಗ್ರಹ, ಇನ್ನೊಂದು ಬಹಳ ಮುಖ್ಯವಾಗಿ ಸಂತೋಷ, ನಲಿವು, ನೆಮ್ಮದಿ, ಶಾಂತಿಯುತವಾದಂತಹ ಜೀವನ. ಈ ಮೂರೂ ಇದ್ದರೆ ಮನುಷ್ಯ ಬಿಂದಾಸಾಗಿ ಸಾಕತ್ತಾಗಿರ್ತಾನೆ ಅನ್ನೋದು ನನ್ನ ಭಾವನೆ. ಯಾಕೆ ಅಂದರೆ ಆರೋಗ್ಯ ಇಲ್ಲ ಅಂದರೂ ಕಷ್ಟ, ಹಣ ಇಲ್ಲ ಅಂದರೂ ಕಷ್ಟ, ನೆಮ್ಮದಿನೇ ಜೀವನದಲ್ಲಿ ಎಲ್ಲವೂ ಇದ್ದು ನೆಮ್ಮದಿನೇ ಇಲ್ಲ ಅಂದ್ರೂ ಕಷ್ಟನೇ. ಕಷ್ಟ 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 ಅನ್ನೋದನ್ನು ಬಿಟ್ಟು ಸುಖ ಸುಖ ಅನ್ನೋದನ್ನು, ಸಂತೋಷ ಅನ್ನೋದನ್ನು ಹುಡ್ಕೊಂಡು ಹೋಗಬೇಕು. ಏಕೆಂದರೆ ಯಾರೀ ಕಷ್ಟ ಹುಡಿಕೊಂಡು ಹೋಗ್ತೀರಾ? ಲಾಜಿಕ್ಕಾಗಿ ಮಾತಾಡು ಸಿಂಧು ಅಂತೀರಾ? ಏನಪ್ಪ ಅಂತ ಅಂದರೆ, ಮನುಷ್ಯ ಒಂದು ಏಜ್ವರೆಗೆ ಚೆನ್ನಾಗಿ ಗಟ್ಟಿಮುಟ್ಟಿಯಾಗಿ ಇರ್ತಾನೆ. ಆ ಗಟ್ಟಿಮುಟ್ಟಿಯಾಗಿದ್ದಂತಹ ಸಂದರ್ಭದಲ್ಲಿ ಚೆನ್ನಾಗಿ ದುಡ್ದುಡ್ಬೇಕು. ಅದು ಒಳ್ಳೆ ರೀತಿಯಲ್ಲಿ, ಯಾರಿಗೂ ಮೋಸ, ಸುಳ್ಳು, ದಗ, ದರೋಡೆ ಏನೂ ಮಾಡದೆ ಒಳ್ಳೆಯ ಕೆಲಸಗಳಿಂದಾಗಿ ನೀವು ನಿಮ್ಮ ಹಣವನ್ನು ಚೆನ್ನಾಗಿ ದುಡಿದು ಬಿಡಬೇಕು. ದುಡಿದ ನಂತರ ಏನು ಮಾಡಬೇಕು ಸಿಂಧು ಅಂತೀರಾ? ಏನು ಮಾಡಬೇಡಿ, ನಿಮ್ಮ ಬಳಿಲೇ ಇಟ್ಕೊಳ್ಳಿ. ವಯಸ್ಸಾದ ಮೇಲೆ ಚಂದ ಜೀವನವನ್ನು ನಡೆಸಿ. ಯಾಕೆಂದರೆ ಆಗ ನಿಮಗೆ ಬಾಡಿ ಸಪೋರ್ಟ್ ಮಾಡಲ್ಲ ಕಣ್ರಿ. ವಯಸ್ಸಿದ್ದಾಗ ದುಡಿದೆ, ವಯಸ್ಸಾದ ಮೇಲೆ ದುಡಿತೀನಿ ಅನ್ನೋದು ಇದೆಯಲ್ಲ, ಅದು ತುಂಬ ಭ್ರಮೆ. ಭ್ರಮೆಯನ್ನು ಇಟ್ಕೊಂಡು ಬದುಕನ್ನೇನಾದರೂ ನಡೆಸ್ತಾ ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ, ಮಾಡಬೇಡಿ ಆ ಕೆಲಸನ. ಇನ್ನೊಂದು ಬಹಳ ಮುಖ್ಯವಾದ ತಪ್ಪು ಕೆಲಸ ಯಾಕೆ ಮಾಡ್ತಾಯಿದ್ದಾರೆ ಇನ್ನೂ ಕೂಡ ಜನ ಅಂದರೆ, ಡಿಪೆಂಡ್ ಆಗಿಬಿಡ್ತಾರೆ. ಯಾರಿಗೂ ಯಾರು ಮುಂದಾಗ್ತಾರೆ ಅನ್ನುವಂಥ ಭ್ರಮೆಲಿ ಬದುಕಬೇಡಿ ಪ್ಲೀಸ್. ಯಾಕೆಂದರೆ ಮುಂದೆ ಆಗುವಂಥವರು ಅವರು ನಮ್ಮ ಸಂಬಂಧಿಕರು, ನಮ್ಮ ಕರುಳು ಬಳ್ಳಿ, ಯಾರೇ ಆಗಿರ್ಬೋದು ಕಣ್ರಿ. ಆಗ್ತಾರೆ ಅಂತ ಇದೆಯಲ್ಲ, ಆ ಕಾನ್ಸೆಪ್ಟೇ ನಿಮ್ಮ ತಲೆಯಿಂದ ತೆಗೆದುಬಿಡಿ. ಇದು ನಿಜವಾಗಿಯೂ ಕೂಡ ಸುಳ್ಳು. ಆಗಲ್ವಾ? ಅದು ಬೇರೆ ಬೇರೆ ಥರ ಇನ್ಸಿಡೆಂಟ್. ನಮಗೆ ಜ್ವರ ಬಂದಾಗ ಹಾಸ್ಪಿಟಲ್ಗೆ ತೋರಿಸ್ಬೋದು, ಸಾಧ್ಯವಾದರೆ ಒಂದಷ್ಟು ಅಮೌಂಟನ್ನು ಕೊಡ್ಬೋದು.
ಜೊತೆಗಿರುವಂಥ ಸಂದರ್ಭದಲ್ಲಿ ಜೊತೆಗೂ ಇರ್ಬೋದು. ಹಾಗಂಥೇಳಿ ಮುಂದೆ ಹಾಕ್ತಾರೆ ಅಂತ ಹೆಂಗೆ ನೀವು ಭಾವಿಸ್ತೀರಾ? ಯಾಕೆಂದರೆ ಮನುಷ್ಯನ ಮೈಂಡ್ಸೆಟ್ ಅನ್ನೋದು ಎವ್ರಿ ಡೇ ಹೀಗೆ ಇರುತ್ತೆ ಅನ್ನೋದು ನಿಜವಾಗಿಯೂ ಸುಳ್ಳು. ಯಾಕೆಂದರೆ ನಾನೇ ಕೂಡ ಥಿಂಕ್ ಮಾಡುವಂಥದ್ದು ಹಾಗೆ. ಇವತ್ತು ಏನು ಮಾಡ್ತಾಯಿದ್ದೀನಿ, ನಾಳೆ ಏನು ಮಾಡಬಹುದು, ಯಾವುದೂ ಕೂಡ ಲೆಕ್ಕಾಚಾರದಲ್ಲೇ ಮಾಡಬೇಕು. ಮತ್ತು ಲೆಕ್ಕಾಚಾರನೂ ಇರಲ್ಲ ಸಮ್ಟೈಮ್ಸ್. ಹಾಗಿದ್ದಾಗ ಮನುಷ್ಯ ಹೀಗೆ ಇರ್ತಾನೆ ಅನ್ನೋ ಭ್ರಮೆ ನಿಮ್ಗೆ ಹೆಂಗೆ ಬರುತ್ತೆ? ರಾಂಗ್ ಅಲ್ವಾ? ಬೇಕು ಮನುಷ್ಯನಿಗೆ ಸಂಬಂಧಗಳು, ಸ್ನೇಹಿತರು, ಅಪ್ಪ ಅಮ್ಮ, ಬಂಧು ಬಳಗ ಎಲ್ಲವೂ ಬೇಕು. ಯಾವಾಗ? ನೀವು ಚೆನ್ನಾಗಿದ್ದಾಗ. ನೀವು ಕಷ್ಟದಲ್ಲಿ ಇದ್ದೀನಿ ಅಂದಾಗ ಆ ಸಂಬಂಧಗಳೆಲ್ಲವೂ ಕೂಡ ಒಂದಷ್ಟು ದಿನಗಳ ಕಾಲ ತುಂಬ ಸುಂದರವಾಗಿರುತ್ತವೆ. ಯಾಕೆಂದರೆ ಅವ್ರ ಪರಿಸ್ಥಿತಿ ಅಷ್ಟು ಚೆನ್ನಾಗಿರುತ್ತೆ. ಅದೇ ಪರಿಸ್ಥಿತಿ ಕೆಡ್ತಾ ಇದೆ ಎಂದಾಗ ಆ ಸಂಬಂಧಗಳಲ್ಲಿಯೂ ಕೂಡ ಜಿಜ್ಞಾಸೆ ಉಂಟಾಗ್ಬಿಡುತ್ತೆ, ಒಂದು ಥರದ ಬೇಸರ ಶುರುವಾಗುತ್ತೆ, ಬೇಡ ಅನ್ನುವಂಥದ್ದು ಶುರುವಾಗುತ್ತೆ. ಅಂತಹ ಪರಿಸ್ಥಿತಿಗೆ ಯಾವ ಮನುಷ್ಯನೂ ದೂಡ್ಕೋಬಾರ್ದು. ಏಕೆಂದರೆ ಈಗಿನ ಕಾಲದಲ್ಲಿ ಬೇಸಿಕ್ಕಾಗಿ ಈ ವೃದ್ಧಾಶ್ರಮಗಳು ಅನ್ನುವಂಥದ್ದು ಕಾನ್ಸೆಪ್ಟ್ ಹುಟ್ಕೋತಾ ಇರೋದೇ ಈ ಕಾನ್ಸೆಪ್ಟಲ್ಲಿ ಅನ್ನೋದು ನನ್ನ ಭಾವನೆ. ಚೆನ್ನಾಗಿ ದುಡಿದು ತಿನ್ನುವಂತಹ ಶೈಲಿಗಳನ್ನು ಅಥವಾ ದುಡಿದು ತಿನ್ನಬೇಕು ಅನ್ನುವಂಥ ಕಾನ್ಸೆಪ್ಟನ್ನು ಬೆಳೆಸ್ದೆ ಮನುಷ್ಯರಿಗೆ ನೀವೇ ದುಡ್ಡು ಮಾಡಿ ಇಟ್ಬಿಟ್ಟು ತದನಂತರ ಅದನ್ನು ಎಂಜಾಯ್ ಮಾಡುವ ವಯಸ್ಸಿನಲ್ಲಿ ನಮ್ಮನ್ನು ಕಾಪಾಡಿ ನಮ್ಮನ್ನು ಕಾಪಾಡಿ ಅನ್ನೋದು ತಪ್ಪಾಗುತ್ತೆ. ಏಕೆಂದರೆ ಪ್ರತಿಯೊಬ್ಬ ಮನುಷ್ಯ ಭೂಮಿಯಲ್ಲಿ ಹುಟ್ಟಿದ್ದಾನೆ ಅಂದಮೇಲೆ ದುಡಿಬೇಕು, ತಿನ್ನಬೇಕು. ದುಡಿದ ಮೇಲೆ ಆ ದುಡಿಮೆಯನ್ನು ನೀನೇ ಎಂಜಾಯ್ ಮಾಡಬೇಕು. ಬೇಕು ಅವ್ರಿಗೆ ಎಜುಕೇಷನ್ ಕೊಡಿ, ಸ್ವಲ್ಪ ನಿಮಗೆ ಫೈನಾನ್ಷಿಯಲ್ ಅವ್ರಿಗೂ ನೀಡಿದ್ದಾಗ ನೀವು ಅದಕ್ಕೆ ಸಪೋರ್ಟ್ ಆಗಿ. ಆದರೆ ಅದನ್ನು ಝೀರೋ ಮಾಡಿಕೊಂಡು ನೀವು ಸಪೋರ್ಟ್ ಮಾಡೋದ್ರಲ್ಲಿ ನೋ ವ್ಯಾಲ್ಯೂಸ್ ಇರಲ್ಲ, ಮೌಲ್ಯಗಳು ನಿಮ್ಮಲ್ಲಿ ಇರಲ್ಲ ಅನ್ನೋದು ನನ್ನ ಭಾವನೆ. ಏನು ಸಿಂಧು ಇಂಥ ಬ್ಯಾಡ್ ಸ್ಟೇಟ್ಮೆಂಟ್ಗಳೆಲ್ಲ ಕೊಡ್ತಾ ಇದೀಯಾ ಅಂತೀರಾ? ಇಲ್ಲ ಕಣ್ರಿ, ನಮ್ಮ ಅನುಭವಕ್ಕೆ ಬರಬೇಕಾಗಿರುವಂಥ ಕಠೋರ ಸತ್ಯ ಅಂದರೆ ಮುಂದೆ ಯಾರೋ ಆಗ್ತಾರೆ ಅನ್ನೋದಕ್ಕೋಸ್ಕರ ಇಂದು ದಿನವನ್ನು ಹಾಳು ಮಾಡ್ಕೋಬೇಡಿ. ದುಡೀರಿ, ದುಡಿದು ಚೆನ್ನಾಗಿ ಹಣವನ್ನು ಇಟ್ಕೊಳ್ಳಿ ಅಂತ ಅಲ್ಲ, 75ರಷ್ಟು ಖರ್ಚು ಮಾಡಿ 25ರಷ್ಟಾದರೂ ಉಳಿಸ್ಕೊಳ್ಳಿ. 100ರಲ್ಲಿ 75 ಖರ್ಚು ಮಾಡಿ 25ರಷ್ಟಾದರೂ ಉಳಿಸ್ಕೊಳ್ಳಿ. ಯಾಕೆಂದರೆ ಮುಂದೆ ಭವಿಷ್ಯದಲ್ಲಿ ನನ್ನ ದೇಹ ಅನ್ನುವಂಥದ್ದು ದುಡಿಯುವಂತಹ ಚೈತನ್ಯ ಇರಲ್ಲ. ಹಾಗಾಗಿ ಯಾರ್ಯಾರಿಗೆ ಏನೇನು ಕೊಡಬೇಕು ಕೊಡಿ, ಬಟ್ ನಿಮಗೂ ಬೇಕು ಅನ್ನೋದನ್ನು ಇಟ್ಕೊಳ್ಳಿ ಅನ್ನುವಂತಹ ಜಾಗೃತಿಯ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದರೆ ಅನುಭವ ಅಷ್ಟೊಂದು ಆಗಿಲ್ಲ, ಆದರೆ ಅಂತಹ ಪರಿಸ್ಥಿತಿಯವರನ್ನು ನೋಡಿದಾಗ ನಿಜವಾಗ್ಲೂ ಕೂಡ ನಾವೇ ಎಚ್ಚೆತ್ಕೋಬೇಕು ಅನ್ನೋ ಮನಸ್ಥಿತಿ ನನಗಾಗುತ್ತೆ. ಹಾಗಾಗಿ ಈ ಥರದ ಮಾತುಗಳನ್ನು ಹೇಳಿದೆ. ದಯಮಾಡಿ ಯಾರಿಗಾದರೂ ಬೇಸರ ನೋವು ಉಂಟಾಗಿದ್ದರೆ ಕ್ಷಮೆ ಇರಲಿ. Thank you so much. ಏನೇ ಇದ್ದರೂ ಕಮೆಂಟ್ ಮಾಡಿ, ಪ್ಲೀಸ್ ಲೈಕ್ ಆ್ಯಂಡ್ ಶೇರ್ ಮಾಡಿ.